ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ವಿಶ್ವ ಕನ್ನಡ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ತವ ಕರ ಕಮಲವರೇ ನಖಮದ್ಭುತ ಶೃಂಗಂ ದಲಿತ ಹಿರಣ್ಯಕಶಿಪೋತನು ಭೃಂಗಂ ಕೇಶವಧೃತ ನರಹರಿರೂಪ ಜಯ ಜಗದೀಶ ಹರೇ. ನಿನ್ನ ಶ್ರೇಷ್ಠವಾದ ಕೈಗಳಲ್ಲಿ ಅದ್ಭುತವಾದ ಉಗುರುಗಳನ್ನು ಹೊಂದಿ ಹಿರಣ್ಯಕಶಿಪುವಿನ ಶರೀರವನ್ನು ಭಂಗಗೊಳಿಸಿದ ನರಹರಿ ರೂಪಕ್ಕೆ ಜಯವಾಗಲಿ ಎಂದು ಜಯದೇವ ಕವಿಯು ನರಸಿಂಹಾವತಾರಿ ಹರಿಯನ್ನು ಹೊಗಳಿದ್ದಾನೆ. ಶ್ರೀಹರಿಯು ವರಾಹ ರೂಪದಿಂದ ಹಿರಣ್ಯಾಕ್ಷನನ್ನು ಸಂಹರಿಸಿದಾಗ ಹಿರಣ್ಯಕಶಿಪುವಿಗೆ ಬಹಳ ಸಿಟ್ಟು ಬಂದಿತು. ಹರಿಯ ಮೇಲೆ ಮೊದಲಿನಿಂದಲೂ ಸೇಡಿನ ಭಾವನೆ ಇತ್ತು. ಆ ಭಾವನೆ ಈಗ ಜಾಗೃತವಾಗಿ ಈ ಮಾಯಾವಿಯನ್ನು ಸಂಹರಿಸದೆ ಬಿಡುವುದಿಲ್ಲವೆಂದು ಶಪಥ ಮಾಡಿದ ಹಿರಣ್ಯಕಶಿಪು ತನ್ನ ಸೈನ್ಯದಲ್ಲಿದ್ದ ಎಲ್ಲರನ್ನೂ ಸೇರಿಸಿ ಅವರೆದುರಿಗೆ ದೇವತೆಗಳೊಂದಿಗೆ ಯುದ್ಧ ಮಾಡಲಿರುವ ತನ್ನ ನಿರ್ಧಾರವನ್ನು ಪ್ರಕಟಿಸಿದನು. ವೀರಬಂಧುಗಳೇ, ಮೋಸಗಾರನಾದ ವಿಷ್ಣುವು ನನ್ನ ತಮ್ಮನನ್ನು ಕೊಂದ ಕಾರಣ ಸೇಡನ್ನು ತೀರಿಸಿಕೊಳ್ಳದೆ ನನ್ನ ಮನಸ್ಸಿಗೆ ಶಾಂತಿ ಸಿಗಲಾರದು. ಆ ವಿಷ್ಣುವನ್ನು ಎದುರಿಸುವ ಕಾರ್ಯವನ್ನು ನಾನೇ ಮಾಡುತ್ತೇನೆ. ಅದಕ್ಕಿಂತ ಮೊದಲು ನೀವು ಎಲ್ಲಿ ಬ್ರಾಹ್ಮಣರಿರುವರೋ, ಗೋವುಗಳಿವೆಯೋ, ಋಷಿಮುನಿಗಳಿದ್ದಾರೋ ಅಲ್ಲಿಗೆ ಹೋಗಿ ಅವರ ಜಪ, ತಪ, ಹೋಮ, ಹವನ ಪೂಜೆಗಳನ್ನು ಹಾಳು ಮಾಡಿರಿ. ನಿರ್ದಯವಾಗಿ ಯಜ್ಞ ಯಾಗಾದಿ ಮಾಡುವವರನ್ನು ಕೊಲ್ಲಿರಿ. ಈ ಲೋಕದಲ್ಲಿ ಹರಿಯ ನಾಮಸ್ಮರಣೆ, ಪೂಜೆ ಮುಂತಾಗಿ ಯಾವುದೇ ಕಾರ್ಯವೂ ಆಗಬಾರದು. ನಾನು ವಿಷ್ಣುವನ್ನು ಕೊಂದರೆ ಉಳಿದ ದೇವತೆಗಳು ತಾವೇ ನಾಶ ಹೊಂದುವರು. ಅನಂತರ ಉಳಿದವರು ಸಹ ನಾಶ ಹೊಂದುವರು. ದೈತ್ಯರ ಮುಖ್ಯನಾದ ಹಿರಣ್ಯಕಶಿಪುವಿನ ಆದೇಶದಂತೆ ಎಲ್ಲ ಕಡೆಗಳಲ್ಲಿ ನಾಶದ ಕಾರ್ಯಗಳು ಆರಂಭವಾದವು. ರಾಕ್ಷಸರು ಯಜ್ಞಯಾಗಗಳನ್ನು ಧ್ವಂಸ ಮಾಡಿ ಅಲ್ಲಿದ್ದವರನ್ನೆಲ್ಲ ಕೊಲ್ಲಲಾರಂಭಿಸಿದರು. ಜಪತಪಾದಿಗಳು ನಿಂತವು. ಎಲ್ಲ ಕಡೆಗಳಲ್ಲಿ ಹಿಂಸೆ, ಅಶಾಂತಿ ತುಂಬಿದರೂ ಹಿರಣ್ಯಕಶಿಪುವಿಗೆ ಸಮಾಧಾನವಾಗಲಿಲ್ಲ. ವಿಷ್ಣುವು ಅಸಾಧಾರಣ ಶಕ್ತಿ ಸಂಪನ್ನನಾಗಿದ್ದಾನೆ. ಅವನನ್ನು ಸೋಲಿಸಲು ಹೆಚ್ಚಿನ ಶಕ್ತಿ ಗಳಿಸುವುದು ಅವಶ್ಯಕವಾಗಿದೆ ಎಂದು ಭಾವಿಸಿದ ಹಿರಣ್ಯಕಶಿಪು ತಪಸ್ಸಿನಿಂದಲೇ ಶಕ್ತಿಯನ್ನು ಪಡೆಯಬೇಕೆಂದು ನಿರ್ಧರಿಸಿದನು. ರಾಜ್ಯದ ಆಡಳಿತವನ್ನು ಮಂತ್ರಿಗಳಿಗೆ ಒಪ್ಪಿಸಿ ಬ್ರಹ್ಮದೇವನನ್ನು ಕುರಿತು ತಪಸ್ಸನ್ನು ಆಚರಿಸಲು ಮಂದರ ಪರ್ವತಕ್ಕೆ ನಡೆದನು. ಉತ್ತಮವಾದ ಸ್ಥಳದಲ್ಲಿ ಕೈಗಳನ್ನು ಮೇಲೆ ಮಾಡಿ ವಂದಿಸಿ ನಿಂತು ಸಮಸ್ತ ದೇಹವನ್ನು ಅಂಗುಷ್ಟದಲ್ಲಿರಿಸಿ ಬ್ರಹ್ಮನನ್ನು ಧ್ಯಾನಿಸತೊಡಗಿದನು. ಹಗಲು ರಾತ್ರಿ, ಬಿಸಿಲು ಚಳಿ ಮಳೆಯೆನ್ನದೆ ಸತತವಾಗಿ ಉಗ್ರ ತಪಸ್ಸನ್ನು ಆಚರಿಸಿದಾಗ ನೂರು ವರ್ಷಗಳೇ ಕಳೆದವು. ತಪಸ್ಸಿನಿಂದಾದ ಅಗ್ನಿಜ್ವಾಲೆಯು ಎಲ್ಲ ಕಡೆ ಸುಡಲಾರಂಭಿಸಿತು. ಋಷಿಮುನಿಗಳು, ದೇವತೆಗಳು, ಅಪ್ಸರೆಯರು ಗಾಬರಿಯಾದರು. ದೇವೇಂದ್ರನು ಈ ಅನಾಹುತದಿಂದ ಪಾರು ಮಾಡಬೇಕೆಂದು ಬ್ರಹ್ಮದೇವನನ್ನು ಪ್ರಾರ್ಥಿಸಿದನು. ದೇವಾದಿದೇವ, ಹಿರಣ್ಯಕಶಿಪುವಿನ ತಪಸ್ಸಿನ ಪರಿಣಾಮ ಸಕಲ ಲೋಕಗಳಲ್ಲಿಯೂ ಆಗುತ್ತಿದೆ. ಹೇಗಾದರೂ ಅವನ ತಪಸ್ಸು ಸಮಾಪ್ತಿ ಹೊಂದುವಂತೆ ಮಾಡು ಎಂದು ದೇವೇಂದ್ರನು ಬೇಡಿಕೊಂಡಾಗ ಬ್ರಹ್ಮದೇವನು ಅಭಯ ಕೊಟ್ಟು ಹಿರಣ್ಯಕಶಿಪು ತಪವನ್ನು ಮಾಡುವಲ್ಲಿಗೆ ಬಂದನು.
ಹಿರಣ್ಯಕಶಿಪುವಿನ ಸುತ್ತಲೂ ಹುತ್ತ ಬೆಳೆದು ಗಿಡಗಂಟಿಗಳು ಹರಡಿಕೊಂಡಿದ್ದವು. ಅಸ್ಥಿಪಂಜರದಂತಿದ್ದ ಹಿರಣ್ಯಕಶಿಪುವಿನ ದೇಹ ತಪಸ್ಸಿನಿಂದ ಹೊಳೆಯುತ್ತಿತ್ತು. ಬ್ರಹ್ಮದೇವನು ದಿತಿಕುಮಾರ, ಏಳು ಎಂದು ಕಮಂಡಲುವಿನ ನೀರನ್ನು ಸಿಂಪಡಿಸಿದಾಗ ಹಿರಣ್ಯಕಶಿಪುವಿನ ದೇಹ ಮೊದಲಿನಂತಾಯಿತು. ನಿನ್ನ ತಪಸ್ಸಿಗೆ ಮೆಚ್ಚಿದ್ದೇನೆ, ಕಶ್ಯಪ ಪುತ್ರನೇ ಏಳು, ನಿನಗೆ ಏನು ಬೇಕೋ ಅದನ್ನು ಕೊಡಲು ಬಂದಿದ್ದೇನೆ. ಅಸಾಧಾರಣವಾದ ತಪಸ್ಸನ್ನು ಆಚರಿಸಿದ ನೀನು ಧನ್ಯನಾದೆ ಎಂದಾಗ ಹಿರಣ್ಯಕಶಿಪು ಕಣ್ಣುಗಳನ್ನು ತೆರೆದನು. ಬ್ರಹ್ಮದೇವನನ್ನು ಕಂಡು ಸಾಷ್ಟಾಂಗ ವಂದಿಸಿದನು. ದೇವಾದಿದೇವ ಸರ್ವೇಶ್ವರ, ನೀನು ನನಗೆ ವರ ಕೊಡುವುದಾದರೆ ನಾನು ಅಮರನಾಗುವಂತೆ ಮಾಡು ಎಂದು ಕೇಳಿದನು. ಆಗ ಬ್ರಹ್ಮದೇವನು ಮಾನವರು ರಾಕ್ಷಸರು ಅಮರರಾಗಲು ಸಾಧ್ಯವೇ ಎಂದು ಕೇಳಿದಾಗ ಹಿರಣ್ಯಕಶಿಪು ತನಗೆ ಹಗಲಿನಲ್ಲಾಗಲಿ ರಾತ್ರಿಯಲ್ಲಾಗಲಿ ಮನೆಯ ಒಳಗಾಗಲಿ ಹೊರಗಾಗಲಿ ಮಾನವ ರಾಕ್ಷಸ ದೇವ ಪ್ರಾಣಿಗಳಿಂದಾಗಲಿ ಮರಣ ಉಂಟಾಗಬಾರದು, ನಿನ್ನಿಂದಲೂ ಮರಣ ಬರಬಾರದು, ಶಸ್ತ್ರಾಸ್ತ್ರಗಳಿಂದ ನಾನು ಸಾಯಬಾರದು, ಯಾವುದೇ ನಿರ್ಜೀವ ವಸ್ತುವಿನಿಂದಲೂ ಮರಣವು ಬರಬಾರದೆಂದು ಕೇಳಿದಾಗ ಬ್ರಹ್ಮದೇವನು ತಥಾಸ್ತು ಎಂದು ಹೇಳಿದನು. ಅಲ್ಲದೆ ಹಿರಣ್ಯಕಶಿಪು ದಿವ್ಯಶಕ್ತಿಯನ್ನು ಕೇಳಿದಾಗ ಅವೆಲ್ಲವೂ ಸಿದ್ಧಿಸುವುವು ಎಂದು ಹೇಳಿ ಅದೃಶ್ಯನಾದನು. ಬ್ರಹ್ಮನ ವರದಿಂದಾಗಿ ಹಿರಣ್ಯಕಶಿಪುವಿಗೆ ಇನ್ನಷ್ಟು ಅಹಂಕಾರ ಬಂದಿತು. ಅವನಲ್ಲಿ ತೇಜಸ್ಸು ತುಂಬಿತು. ಅಸಾಧ್ಯ ಶಕ್ತಿಗಳು ಬಂದು ಸೇರಿದವು. ಪ್ರಬಲನಾಗಿ ಹತ್ತು ದಿಕ್ಕುಗಳಲ್ಲಿ ದಿಗ್ವಿಜಯವನ್ನು ಮಾಡಿ ಎಲ್ಲರನ್ನೂ ಸೋಲಿಸಿದನು. ದೇವರು, ದಾನವರು, ಮಾನವರು, ರಾಕ್ಷಸರು, ಗಂಧರ್ವರು, ನಾಗಗಳು, ಕಿನ್ನರರು ಎಲ್ಲರನ್ನೂ ಸೋಲಿಸಿ ದೇವೇಂದ್ರನ ಅಮರಾವತಿಯ ಸಿಂಹಾಸನದಲ್ಲಿ ರಾರಾಜಿಸಿದನು. ಎಲ್ಲ ದೇವತೆಗಳು ಸಹ ಹಿರಣ್ಯಕಶಿಪುವಿನ ಸೇವೆಗೆ ನಿರತರಾಗಬೇಕಾಯಿತು. ತಾನೇ ದೇವರು ಎಂದು ಘೋಷಿಸಿದನು. ಈ ರೀತಿಯಲ್ಲಿ ಸಮಸ್ತ ಲೋಕಗಳಿಗೂ ಸಹ ಅಧಿಪತಿಯಾಗಿ ಹಿರಣ್ಯಕಶಿಪು ಮೆರೆದನು. ಈ ಸಮಯದಲ್ಲಿ ದೇವತೆಗಳು ಕ್ಷೀರಸಾಗರದಲ್ಲಿ ಮಲಗಿದ ಶ್ರೀಮನ್ನಾರಾಯಣನನ್ನು ಕಂಡು ಹಿರಣ್ಯಕಶಿಪುವಿನ ದುಷ್ಟ ಕಾರ್ಯಗಳ ಬಗ್ಗೆ ನಿವೇದಿಸಿದರು. ಶ್ರೀಹರಿಯು ದೇವತೆಗಳಿಗೆ ಸಮಾಧಾನವನ್ನು ಹೇಳಿ, ಬ್ರಹ್ಮದೇವನು ನೀಡಿದ ವರದ ಪ್ರಭಾವದಿಂದ ಇನ್ನೂ ಕೆಲವು ವರ್ಷಗಳವರೆಗೆ ನಾನೇನು ಮಾಡಲಾರೆನು. ಆ ದುಷ್ಟನ ಹಾವಳಿಯು ಏನೆಂದು ತಿಳಿದಿದ್ದೇನೆ. ನೀವು ಗಾಬರಿಯಾಗಬೇಡಿರಿ. ಕಾಲ ಬಂದಾಗ ನಾನು ಕ್ಷಣಾರ್ಧದಲ್ಲಿ ಅವನನ್ನು ನಾಶಪಡಿಸುತ್ತೇನೆ. ನಾನೇ ಸ್ವತಃ ಅವನ ಸಂಹಾರವನ್ನು ಮಾಡುತ್ತೇನೆ. ನೀವು ನಿಶ್ಚಿಂತೆಯಿಂದಿರಿ ಎಂದು ಹೇಳಿ ಕಳಿಸಿದನು. ಹಿರಣ್ಯಕಶಿಪು ಪ್ರಸಿದ್ಧನಾಗಿ ಬಲಾಢ್ಯನಾಗಿರುವಾಗ ಕಯಾದುವಿನೊಂದಿಗೆ ವಿವಾಹವಾಯಿತು. ನಾಲ್ಕು ಗಂಡು ಮಕ್ಕಳಾದರು. ಕಯಾದು ಮಕ್ಕಳಿಲ್ಲವೆಂದು ಚಿಂತಿಸಿದಾಗಲೇ ನಾರದ ಮಹರ್ಷಿಗಳು ಶ್ರೀಮನ್ನಾರಾಯಣನ ಸ್ಮರಣೆ ಮಾಡುವಂತೆ ಉಪದೇಶಿಸಿದ್ದರು. ಈ ಕಾರಣದಿಂದಾಗಿ ಜ್ಯೇಷ್ಠ ಪುತ್ರ prahallada ನು ಅತ್ಯಂತ ಶ್ರೇಷ್ಠ ಹರಿಭಕ್ತನಾಗಿಯೇ ರೂಪುಗೊಂಡಿದ್ದನು. ವಿನಯಶೀಲ, ಸದಾಚಾರಿ, ಸಾಧು ಸ್ವಭಾವದವನು prahallada. ಮಗನಿಗೆ ಐದು ವರ್ಷಗಳಾದಾಗ ದೈತ್ಯಗುರುಗಳಾದ ಶುಕ್ರಾಚಾರ್ಯರಿಂದ ಯೋಗ್ಯ ವಿದ್ಯಾಭ್ಯಾಸ ಮಾಡಬಯಸಿದ ಹಿರಣ್ಯಕಶಿಪು ಶುಕ್ರಾಚಾರ್ಯರ ಮಕ್ಕಳನ್ನು ಕರೆಸಿಕೊಂಡನು. prahallada ಮತ್ತು ಇತರ ಮಕ್ಕಳನ್ನು ಶುಕ್ರಾಚಾರ್ಯರ ಮಕ್ಕಳಿಗೆ ಒಪ್ಪಿಸಿ ಶ್ರೀಹರಿಯ ದ್ವೇಷ ಅವರಲ್ಲಿ ಸಹಜವಾಗಿ ಬರುವಂತೆ ಶಿಕ್ಷಣ ನೀಡಲು ಹೇಳಿದನು. ಚಂಡಾಮರ್ಕರು ರಾಕ್ಷಸರಾಜನ ಅಭಿಪ್ರಾಯದಂತೆ ನಾಲ್ವರು ಮಕ್ಕಳನ್ನು ಆಶ್ರಮಕ್ಕೆ ಕರೆದೊಯ್ದರು. ಅವರ ಸಂಗಡ ಇನ್ನೂ ಹಲವಾರು ರಾಕ್ಷಸರ ಮಕ್ಕಳು ಸಹ ಅಭ್ಯಾಸ ಮಾಡುತ್ತಿದ್ದರು.
ಒಮ್ಮೆ ಮಕ್ಕಳು ಏನು ಕಲಿತಿದ್ದಾರೆಂದು ತಿಳಿಯಲು ಹಿರಣ್ಯಕಶಿಪು ಮಕ್ಕಳನ್ನು ಅರಮನೆಗೆ ಕರೆಸಿದನು. ಮಗನೇ prahallada, ಏನೇನು ಕಲಿತೆ ಎಂದು ಕಲಿತಿದ್ದನ್ನು ಹೇಳು ಎಂದು ಕೇಳಿದನು. ಶುಕ್ರಾಚಾರ್ಯರ ಆಶ್ರಮದಲ್ಲಿ ಪ್ರಹ್ಲಾದನಿಗೆ ಓಂ ನಮಃ ಶಿವಾಯ ಎಂದು ವಿದ್ಯಾಭ್ಯಾಸವನ್ನು ಆರಂಭಿಸಿದಾಗಲೇ ಪ್ರಹ್ಲಾದನು ಭಗವಾನ್ ಮುರಾರಿ, ಮುಕುಂದ, vishnu, narayana ಎಂದು ಹೇಳಿದಾಗ ಶುಕ್ರಾಚಾರ್ಯರು, ನೀನು ಹರಿಯ ನಾಮಸ್ಮರಣೆ ಮಾಡಬಾರದು, ಶಿವನನ್ನು ಆರಾಧಿಸಬೇಕು, ವೇದಶಾಸ್ತ್ರಗಳು ಪ್ರಮಾಣವಲ್ಲ ಎಂದರು. ಆಗ ಪ್ರಹ್ಲಾದನು, ಗುರುಗಳೇ, ಹರಿ ಮತ್ತು ಹರರಲ್ಲಿ ಎಲ್ಲಿಯ ಭೇದವಿರುವುದು? ಲೋಕಕ್ಕೆ ಶ್ರೇಷ್ಠವಾದ ವೇದಶಾಸ್ತ್ರಗಳನ್ನು ನಂಬದಿರು ಎಂದು ಏಕೆ ಹೇಳುತ್ತೀರಿ? ಹರಿಹರರಲ್ಲಿ ಭೇದವನ್ನು ಬೋಧಿಸಿ ಏಕೆ ಮೋಸ ಮಾಡುತ್ತೀರಿ? ಹೀಗೆ ಶ್ರೇಷ್ಠ ಗುರುಗಳಾಗಿ ಮೋಸ ಮಾಡುವಿರಾ ಎಂದು ಕೇಳಿದಾಗ ಶುಕ್ರಾಚಾರ್ಯರಿಗೆ ಅಸಾಧಾರಣ ಸಿಟ್ಟು ಬಂದಿತು. ರಾಜಕುಮಾರನಾದುದರಿಂದ ನಿನ್ನನ್ನು ಶಿಕ್ಷಿಸುವುದಿಲ್ಲ. ನಿನ್ನ ತಂದೆಗೆ ಇಷ್ಟವಾದುದನ್ನೇ ನಾನು ಹೇಳಿದ್ದೇನೆ. ಇನ್ನಾದರೂ ಹೇಳಿದಂತೆ ಕೇಳು, ಇಲ್ಲವಾದರೆ ನಿನ್ನ ತಂದೆಯ ಕೋಪಕ್ಕೆ ತುತ್ತಾಗುವಿ ಎಂದು ಬುದ್ಧಿಮಾತು ಹೇಳಿದ್ದರು. ಶುಕ್ರಾಚಾರ್ಯರು ಈ ವಿಷಯವನ್ನು ರಾಜನಿಗೆ ತಿಳಿಸಲು ಅನುಮಾನಿಸಿ ರಾಜಪತ್ನಿ ಕಯಾದುವಿಗೆ ತಿಳಿಸಿದ್ದರು. ತಾಯಿಯೂ ಸಹ, ಕುಮಾರ, ನಿನ್ನ ತಂದೆಗೆ ಇಷ್ಟವಲ್ಲದ ಹರಿಸ್ಮರಣೆ ಭಕ್ತಿಗಳನ್ನು ಬಿಟ್ಟು ವಂಶಕ್ಕೆ ಹೆಸರು ತರುವ ಉತ್ತಮ ಕಾರ್ಯವನ್ನು ಗುರುಗಳು ಹೇಳಿದಂತೆ ನಡೆಸು ಎಂದು ಉಪದೇಶಿಸಿದಳು. ಆಗ ಪ್ರಹ್ಲಾದನು, ಜಗತ್ತನ್ನು ಸಂರಕ್ಷಿಸುವ ಆನಂದಮಯನಾದ ಭಗವಾನ್ ನಾರಾಯಣನನ್ನು ಮಾತ್ರವೇ ನಾನು ಸ್ಮರಿಸುವೆನು ಎಂದು ದೃಢವಾಗಿಯೇ ಹೇಳಿದನು. ಈಗ ತಂದೆ ಹಿರಣ್ಯಕಶಿಪುವಿನ ಎದುರಿಗೆ ಸಹ ಅದೇ ರೀತಿಯಲ್ಲಿ ಉತ್ತರಿಸಿದನು. ದಾತ, ತಮೋಗುಣದಿಂದ ಕೂಡಿದ ರಾಕ್ಷಸರ ಕುಲವನ್ನು ಗೌರವಿಸಬಾರದು. ನಿರ್ಮಲ ಜ್ಞಾನ ಸ್ವರೂಪನಾದ ಶ್ರೀಹರಿಯನ್ನು ಭಜಿಸಿ ಈ ಭವಸಾಗರವನ್ನು ದಾಟಿ ಮುಕ್ತಿ ಪಡೆಯಬೇಕು ಎಂದು ಪ್ರಹ್ಲಾದನು ಹೇಳಿದಾಗ ಹಿರಣ್ಯಕಶಿಪುವಿಗೆ ತಡೆಯಲಾಗಲಿಲ್ಲ. ನಿನಗೆ ಈ ರೀತಿ ದುರ್ಬೋಧನೆಯನ್ನು ಯಾರು ಮಾಡಿದರು ಎಂದು ಕೇಳುತ್ತಾ ಶುಕ್ರಾಚಾರ್ಯರನ್ನು ನೋಡಿದನು. ಶುಕ್ರಾಚಾರ್ಯರು ನಡುಗುತ್ತಲೇ, ರಾಕ್ಷಸರ ರಾಜನೇ, ನಾನು ಅನೇಕ ವಿಧದಿಂದ ತಿದ್ದಿ ಹೇಳಿದರೂ ಸಹ ನಿಮ್ಮ ಕುಮಾರನು ತನ್ನ ಹಠವನ್ನೇ ಮುಂದುವರಿಸಿದ್ದಾನೆ. ಅವನಲ್ಲಿ ಹರಿಭಕ್ತಿ ಉಂಟಾಗಿರುವುದು. ನಾನು ಯಾವುದೇ ದುರ್ಬೋಧನೆಯನ್ನು ಮಾಡಿಲ್ಲ ಎಂದರು. ಅಲ್ಲದೆ ತಾನು ಮಾಡಿದ ಉಪದೇಶದ ಬಗ್ಗೆ ಪ್ರಮಾಣವನ್ನು ತೋರಿಸಲು prahallada, ನಿನ್ನಿಷ್ಟ ದೇವರ ಮೇಲೆ ಆಣೆ ಇಟ್ಟು ಪ್ರಮಾಣ ಮಾಡಿ ಹೇಳು, ಯಾರಾದರೂ ನಿನಗೆ ಈ ರೀತಿಯ ದುರ್ಬೋಧನೆಯನ್ನು ಮಾಡಿದರೆ ಎಂದು ಕೇಳಿದರು ಶುಕ್ರಾಚಾರ್ಯರು. ಪ್ರಹ್ಲಾದನು, ಗುರುಗಳೇ, ನನ್ನ ಮನದಲ್ಲಿರುವ ಶ್ರೀಹರಿಯ ಮೇಲೆ ಆಣೆಯಿಟ್ಟು ಹೇಳುತ್ತಿದ್ದೇನೆ. ಎಲ್ಲ ವಿದ್ಯೆಗಳಿಗೂ ಸಹ ಅಧಿದೇವನಾದ, ಹೃದಯದಲ್ಲಿ ನಿಂತಹ ಆನಂದ ಸ್ವರೂಪನಾದ, ಎಲ್ಲರ ಅಂತಃಸಾಕ್ಷಿಯಾದ ಮಹಾಗುರು ಶ್ರೀಮನ್ನಾರಾಯಣನೇ ನನ್ನ ಗುರುವಾಗಿದ್ದಾನೆ ಎಂದು ಪ್ರಹ್ಲಾದನು ಹೇಳಿದಾಗ ಹಿರಣ್ಯಕಶಿಪುವಿಗೆ ಭಯಂಕರ ಕೋಪ ಉಂಟಾಯಿತು. ರಾಜಭಟರನ್ನು ಕರೆದು, ಈ ಕುಲಘಾತಕನಾದ ಮಗನನ್ನು ನಾನೇ ಸ್ವತಃ ಶಿಕ್ಷಿಸುತ್ತೇನೆ ಎಂದು ಘರ್ಷಿಸಿದನು. ಕುಲಕಂಟಕನೇ, ತೊಲಗು ಎಂದು ತೊಡೆಯಿಂದ ನೂಕಿದನು. ಪ್ರಹ್ಲಾದನನ್ನು ವಿಷ ಕೊಟ್ಟು ಸಾಯಿಸಲು ತಿಳಿಸಿದನು. ವಿಷವು ಪ್ರಹ್ಲಾದನಿಗೆ ಅಮೃತವೇ ಆಯಿತು. ಅನೇಕ ಶಸ್ತ್ರಾಸ್ತ್ರಗಳಿಂದ ರಾಜಭಟರು ಚುಚ್ಚಿದರೂ ಏನೂ ಮಾಡಲಾಗಲಿಲ್ಲ.
ಅನೇಕ ವಿಷಸರ್ಪಗಳು ಕಚ್ಚಿದರೂ ಪ್ರಹ್ಲಾದನಿಗೆ ವಿಷದ ಪರಿಣಾಮವಾಗಲಿಲ್ಲ. ದಿಗ್ಗಜಗಳು ಬಂದು ಮುಟ್ಟಿದರೂ, ಪರ್ವತದ ತುದಿಯಿಂದ ಎಸೆದರೂ ಪ್ರಹ್ಲಾದನು ಶಾಂತ ರೀತಿಯಿಂದ ಶ್ರೀಮನ್ನಾರಾಯಣನ ಧ್ಯಾನವನ್ನೇ ಮಾಡುತ್ತಿದ್ದನು. ಅಗ್ನಿ ದಹಿಸಲಿಲ್ಲ. ಯಾವುದೇ ರೀತಿಯಿಂದ ಪ್ರಹ್ಲಾದನನ್ನು ಕೊಲ್ಲಲಾಗದೆ ರಾಜಭಟರು ಹಿಂದಿರುಗಿದರು. ಆ ಸಮಯದಲ್ಲಿ ಪ್ರಹ್ಲಾದನು, ತಂದೆಯೇ, ಜಗದೀಶ್ವರನ ಅಪ್ಪಣೆ ಇಲ್ಲದಿದ್ದರೆ ಅಗ್ನಿಯು ದಹಿಸುವುದಿಲ್ಲ. ಆದರೆ ಅಂತ್ಯಕಾಲದಲ್ಲಿ ಹೊಟ್ಟೆಯಲ್ಲಿರುವ ಜಠರಾಗ್ನಿಯೇ ಸುಡುವುದು. ಹಿರಣ್ಯಕಶಿಪುವಿಗೆ ಏನು ಮಾಡಬೇಕೆಂಬುದು ತಿಳಿಯದೆ ನಿನ್ನ ಕಪಟತನದ ಸ್ವಭಾವಕ್ಕೆ ಕಾರಣವೇನೆಂದು ಪ್ರಹ್ಲಾದನನ್ನೇ ಕೇಳಿದನು. ಪ್ರಹ್ಲಾದನು, ತಂದೆಯೇ, ನನ್ನ ತಾಯಿಯಾದ ಲಕ್ಷ್ಮೀದೇವಿಯ ಕೃಪೆಯಿಂದ ಹಾಲು ಕುಡಿದಂತೆ ವಿಷ ಕುಡಿಯಬಹುದು. ವಿಷವು ಅಮೃತವೇ ಆಗುವುದು. ಜಗದೀಶ್ವರನ ಆಜ್ಞೆಯಿಲ್ಲದೆ ಏನೂ ನಡೆಯುವುದಿಲ್ಲ ಎಂದನು. ಆಗ ಇನ್ನಷ್ಟು ಸಿಟ್ಟಿನಿಂದ ಶಂಬರಾಸುರನನ್ನು ಕರೆದು ಪರ್ವತದ ತುದಿಯಿಂದ ಕೆಡವಲು ತಿಳಿಸಿದನು. ಪ್ರಹ್ಲಾದನು ಭೂದೇವಿಗೆ ಶ್ರೀಹರಿಯು ನಿನ್ನನ್ನು ಅನೇಕ ಬಾರಿ ರಕ್ಷಿಸಿದ್ದಾನೆ ಎಂದು ನೆನಪಿಸಿದಾಗ ಅವಳು ಪ್ರಹ್ಲಾದನನ್ನು ಎತ್ತಿಕೊಂಡಳು. ಶಂಬರಾಸುರನ ಮಾಯೆಯು ಪ್ರಹ್ಲಾದನ ಮೇಲೆ ಯಾವುದೇ ಪರಿಣಾಮವನ್ನುಂಟು ಮಾಡದಿದ್ದರೂ ಕಲ್ಪಿತ ಮಾಯೆಯಿಂದ ಭ್ರಮೆ ಉಂಟಾಗುವಂತೆ ಮಾಡಿದನು. ಆ ಸಮಯದಲ್ಲಿ ಪ್ರಹ್ಲಾದನು, ವೇದಗಳು ಸಾಗರಗಳ ಪಾಲಾದವೆ, ದೇವತೆಗಳು ನಾಶ ಹೊಂದಿದರೆ, ಬ್ರಾಹ್ಮಣರು ಕ್ಷೀಣರಾದರೆ, vishnu ನಿದ್ದೆಗೈದನೆ ಎಂದು ಚಿಂತಿಸಿ ಶ್ರೀಹರಿಯನ್ನು ಧ್ಯಾನ ಮಾಡತೊಡಗಿದನು. ಹಿರಣ್ಯಕಶಿಪು ವಾಯುದೇವನಿಗೆ ಬಾಲಕನನ್ನು ಶೋಷಿಸಲು ಹೇಳಿದಾಗ ಶ್ರೀಹರಿಯೇ ಭಕ್ತನ ಬಳಿಯಲ್ಲಿರುವುದನ್ನು ಕಂಡು ಗಾಬರಿ ಹೊಂದಿ ಆದಿಶೇಷನ ಮೇಲೆ ಪವಡಿಸಿದ ಶ್ರೀಹರಿ ಕಾಯುತ್ತಿರುವಾಗ ನಾನೇನೂ ಮಾಡಲಾರೆ ಎಂದನು. ನಾಗಪಾಶದಿಂದ ಬಿಗಿದು ಸಮುದ್ರದಲ್ಲಿ ಬೀಸಿ ಒಗೆಯಿರಿ ಎಂದು ರಾಕ್ಷಸರಿಗೆ ಹೇಳಿದಾಗ ಅವರು ಅದೇ ರೀತಿ ಸಮುದ್ರದಲ್ಲಿ ಎಸೆದರು. ಪ್ರಹ್ಲಾದನು, ಸಮುದ್ರರಾಜನೇ, ಅಗಸ್ತ್ಯ ಮಹರ್ಷಿ ಕುಡಿದಾಗ ನಿನ್ನನ್ನು ಶ್ರೀಹರಿಯೇ ಕಾಪಾಡಿದನು, ಈಗ ಕೃಪೆ ಮಾಡು ಎಂದು ಬೇಡಿಕೊಂಡನು. ಸಮುದ್ರರಾಜನು ಪ್ರೀತಿಯಿಂದ ಎತ್ತಿಕೊಂಡು ಪ್ರಹ್ಲಾದನನ್ನು ಗೌರವಿಸಿದನು. ಎಲ್ಲ ಕಡೆಗಳಲ್ಲಿಯೂ ಅಜೇಯನಾಗಿ ಮಗನು ಬದುಕಿ ಬಂದಾಗ ಇವನನ್ನು ನಾನೇ ಕೊಲ್ಲುತ್ತೇನೆ ಎಂದು ಹಿರಣ್ಯಕಶಿಪು ತೀರ್ಮಾನಿಸಿ ಖಡ್ಗವನ್ನು ಹಿಡಿದು ಮಗನ ಬಳಿಗೆ ಬಂದನು. ಅರಮನೆಯ ಆಸ್ಥಾನದ ಕಂಬವನ್ನು ತೋರಿಸಿ, ಈಗ ನಾನೇ ನಿನ್ನ ತಲೆಯನ್ನು ಕತ್ತರಿಸುತ್ತೇನೆ, ನಿನ್ನ ಶ್ರೀಹರಿಯು ಕಂಬದಲ್ಲಿದ್ದಾನೆಯೇ ಎಂದು ತಿರಸ್ಕಾರದಿಂದ ಕಂಬಕ್ಕೆ ಹೊಡೆದನು. ಪ್ರಹ್ಲಾದನು, ಶ್ರೀಹರಿಯು ಎಲ್ಲ ಕಡೆಗಳಲ್ಲಿಯೂ ಇದ್ದಾನೆ, ಭಕ್ತರನ್ನು ಕೈಬಿಡುವುದಿಲ್ಲ ಎಂದು ಹರಿಯನ್ನು ಧ್ಯಾನಿಸುತ್ತಿದ್ದನು. ಆ ಸಮಯದಲ್ಲಿಯೇ ಕಂಬದಿಂದಲೇ ನರಮೃಗ ಶರೀರಿಯಾಗಿ ಹಗಲು ಅಲ್ಲದ ರಾತ್ರಿಯೂ ಅಲ್ಲದ ಸಂಧ್ಯಾಕಾಲದಲ್ಲಿ ಅಬಾಧಿಸುತ್ತಲೇ ಶ್ರೀಹರಿಯು ಪ್ರಕಟನಾದನು. ವೈಶಾಖ ಶುಕ್ಲ ಚತುರ್ದಶಿ ದಿನದ ಸಂಧ್ಯಾಕಾಲದಲ್ಲಿ ಅಗ್ನಿಜ್ವಾಲೆಯಂತೆ ಹೊಳೆಯುವ ಕೇಸರಗಳಿಂದ, ವಜ್ರದಂಷ್ಟ್ರಗಳಿಂದ, ತೀಕ್ಷ್ಣವಾದ ಉಗುರುಗಳಿಂದ ಕಂಠದವರೆಗೆ ಮಾನವನಾಗಿ ಶಿರದಲ್ಲಿ ಸಿಂಹವಾಗಿರುವ ನರರೂಪಿ ಶ್ರೀಹರಿಯು ಕೋಟಿ ಸೂರ್ಯ ಪ್ರಕಾಶದಿಂದ ಕಂಗೊಳಿಸಿದನು.
ಈ ರೀತಿಯಲ್ಲಿ ನರಹರಿಯು ಪ್ರಕಟಗೊಂಡಾಗ ಲೋಕದಲ್ಲೆಲ್ಲ ಕಂಪನವಾಯಿತು. ಸಾಗರ ತುಂಬಿ ಉಕ್ಕಿತು. ಭಾರೀ ಪ್ರಮಾಣದಲ್ಲಿ ಕೋಲಾಹಲ ಧ್ವನಿಯು ಕೇಳಿಬಂದಿತು. ಹಿರಣ್ಯಕಶಿಪುವಿನ ಸೈನ್ಯದ ರಾಕ್ಷಸರು narasimhana ಮೇಲೆ ವಿವಿಧ ಅಸ್ತ್ರಗಳನ್ನು ಪ್ರಯೋಗಿಸಿದರು. ಅವರೆಲ್ಲರೊಂದಿಗೆ ಹೋರಾಡುತ್ತಾ ಹಿರಣ್ಯಕಶಿಪುವನ್ನು ಎತ್ತಿ ತನ್ನ ತೊಡೆಯ ಮೇಲೆ ಮಲಗಿಸಿಕೊಂಡು ಹೊಟ್ಟೆಯನ್ನು ಉಗುರುಗಳಿಂದ narasimhanu ಬಗೆದನು. ಕರುಳಮಾಲೆಯನ್ನು ಧರಿಸಿ ತಮೋಗುಣ ಸಹಿತನಾಗಿ ಶ್ರೀಹರಿಯು ನರಹರಿಯಾಗಿ ಮೆರೆದಾಗ ಸಮಸ್ತ ದೇವತೆಗಳೂ ಸಹ ಭಕ್ತಿಯಿಂದ ಸ್ತೋತ್ರ ಮಾಡಿದರು. ಬಾಲಕ prahallada ನು ಸಹ ಶ್ರೀಹರಿಯ ಧ್ಯಾನದಲ್ಲಿದ್ದನು. ದೇವತೆಗಳೂ ಸಹ ಶ್ರೀಹರಿಯು ಶಾಂತನಾಗುವಂತೆ ಮಾಡಲು prahallada ನನ್ನೇ ಕೇಳಿಕೊಂಡರು. ಬಾಲಕ prahallada ನು ಪರಿಪರಿಯಿಂದ ಹರಿಯನ್ನು ಸ್ತೋತ್ರ ಮಾಡಿದನು. ನಂತರದಲ್ಲಿ ಶಾಂತಮೂರ್ತಿಯಾಗಿ ಪ್ರಕಟಗೊಂಡ ಶ್ರೀಮನ್ನಾರಾಯಣನು prahallada ನನ್ನು ಅನುಗ್ರಹಿಸಿ ಸಮಸ್ತ ದೇವತೆಗಳಿಗೂ ಸಹ ಅಭಯ ನೀಡಿ ಸಮಾಧಾನಪಡಿಸಿದನು. prahallada ನಿಗೆ ವರರೂಪದಲ್ಲಿ ನಿನ್ನ ವಂಶದವರನ್ನು ಕೊಲ್ಲುವುದಿಲ್ಲವೆಂದು ಹೇಳಿದ ಶ್ರೀಹರಿಯು ಲಕ್ಷ್ಮೀ ಸಮೇತನಾಗಿ ಒಮ್ಮೆ ಪ್ರಕಟನಾಗಿ ಮರೆಯಾದನು. ಸಗುಣ ಬ್ರಹ್ಮದ ಸಾಕಾರ ಮೂರ್ತಿ ಎಂದೇ narasimhanu ಜನರು ಆರಾಧಿಸುತ್ತಾ ಬಂದಿದ್ದಾರೆ. narasimha ಜಯಂತಿಯನ್ನು ಸಹ ಉತ್ತಮವಾಗಿ ಆಚರಿಸುತ್ತಾರೆ. ಶ್ರೀ narasimha ಮಂತ್ರವು ರಾಜಮಂತ್ರವೆಂದೇ ಪ್ರಖ್ಯಾತವಾಗಿರುವುದು. ಈ ರೀತಿಯಲ್ಲಿ ಜಯ ವಿಜಯರ ಮೊದಲ ಜನ್ಮವು ಹಿರಣ್ಯಾಕ್ಷ ಹಿರಣ್ಯಕಶಿಪುಗಳ ರೂಪದಿಂದ ಮುಗಿಯುವುದು. ಇಬ್ಬರನ್ನೂ ಸಂಹರಿಸಲು ಶ್ರೀಹರಿಯು ಎರಡು ಅವತಾರಗಳನ್ನೇ ಎತ್ತಿ ಬಂದನು. ಈ ವಿಡಿಯೋ ನೋಡಿದ ಎಲ್ಲರಿಗೂ ಶ್ರೀಹರಿಯ ಕೃಪೆಯಾಗಲಿ ಎಂದು ಬೇಡಿಕೊಳ್ಳುತ್ತೇನೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಶ್ರೀಕೃಷ್ಣಾರ್ಪಣಮಸ್ತು.